ಎಚ್ಚರವಾಗಿ ಹುಡುಕು. ಹಲ್ಲೆಲೂಯ. ಮೊದಲು ನೋಡಿದ್ವಿ, ಮೊದಲನೇ ಸ್ಥಾನ ದೇವರು ಕೊಡ್ರಿ. ಹಲ್ಲೆಲೂಯ. ಮೊದಲನೇ ಪ್ಲೇಸ್ ದೇವರು ಕೊಡಬೇಕು. ನಿಮ್ಮ ಗಂಡಂಗಿಂತಲೂ, ನಿಮ್ಮ ಮಕ್ಕಳಿಗಿಂತಲೂ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ದೇವರಿಗೆ ಫಸ್ಟ್ ಕೊಡ್ರಿ. ಹಲ್ಲೆಲೂಯ. ಎರಡನೇದಾಗಿ ಎಚ್ಚರವಾಗಿ ಹುಡುಕಿ. ಲೂಕನ ಸುವಾರ್ತೆ 15ನೇ ಅಧ್ಯಾಯ 8ನೇ ವಾಕ್ಯ. ಒಬ್ಬಳ ನಾಣ್ಯ, 10 ನಾಣ್ಯಗಳು ಇರಬೇಕಾಗಿ ಒಂದು ನಾಣ್ಯ ಕಳೆದು ಹೋಯಿತು. ಅವಳು ಏನ್ ಮಾಡ್ತಾರೆ? ಲೇಸಿ ಆಗಿದ್ದಿಲ್ಲ, ಕೇರ್ಲೆಸ್ ಆಗಿದ್ದಿಲ್ಲ. ನನ್ನ ಸಹೋದರ ಸಹೋದರಿ, ನೀನು ಕೇರ್ಲೆಸ್ ಆಗಿದ್ರೆ ನೀನು ಎಲ್ಲವನ್ನು ಕಳ್ಕೊಂಡ್ಬಿಡ್ತೀಯ, ಇರೋದು ಹೋಗ್ಬಿಡ್ತದೆ. ನಾನು ಅವಾಗ ಅವಾಗ ಹೇಳ್ತಾ ಇದ್ದಾನಲ್ಲ, ಉನ್ನಿಂದಿ ಪೋಯಿಂದ ಮುಂಡ ದೇವಡ ಅಂತ, ಎಲ್ಲ ಕಳ್ಕೊಂಡ್ಬಿಡ್ತೀಯ. ಎಚ್ಚರವಾಗು. ಯೇಸು ಸ್ವಾಮಿ ಅದೇ ಹೇಳಿದ್ರು. ಪ್ರಕಟಣೆ 2ನೇ ಅಧ್ಯಾಯ 2ನೇ ಅಧ್ಯಾಯದಲ್ಲಿ ನೋಡ್ತೀವಿ, ನಾನು ನಿನ್ನ ಮೇಲೆ ಒಂದು ತಪ್ಪು ಹೊರಿಸೋದು ಉಂಟು. ನಿನಗೆ ಮೊದಲಿದ್ದಂತ ಪ್ರೀತಿ ಇವಾಗ ನಿನ್ನಲ್ಲಿ ಇಲ್ಲ. ನೀ ಎಲ್ಲಿ ಬಿದ್ದೀಯೋ.